ಶ್ರೀ ಗುರು ಬಂಗಾರಜಡಿ ನೀಲಕಂಠೇಶ್ವರ ಪಾದಲ್ಲಿ ದೀನದಂಡ ಪ್ರಣಾಮಗಳನ್ನು ಸಲ್ಲಿಸಿ ಪ್ರತಿ ವರ್ಷದಂತೆ ಶ್ರೀ ಬಂಗಾರಜಡಿ ನೀಲಕಂಠೇಶ್ವರ ಹಾಗೂ ಗೋಣೇರುದ್ರೇಶ್ವರರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರಿಂದ ಪುರಾಣವನ್ನು ಚಾಲುವಾಗುತ್ತದೆ ಅದೇ ತರಣವಾಗಿ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದು ಮುಕ್ತಾಯಗೊಳ್ಳುತ್ತದೆ ಇದರಲ್ಲಿ ವಿಶೇಷವಾಗಿ ಲಚ್ಚಾನ ಸಿದ್ಧಲಿಂಗ ಮಹಾರಾಜರ ಪುರಾಣ ದಿನನಿತ್ಯ ಅದು ಶಿವಲಿಂಗಯ್ಯ ಶಾಸ್ತ್ರಿಗಳು ಗರೂರವರ ಅಮೃತವಾಣಿಯಿಂದ ಹಾಗೂ ಸಂಗೀತ ಸೇವೆ ಶಿವಲಿಂಗಯ್ಯ ಶಾಸ್ತ್ರಿಗಳು ಚಿನ್ಮಯಗಿರಿ ಅವರಿಂದ ತಬಲಾ ಸಾತ್ ನಮ್ಮ ಶಾಂತಕುಮಾರ್ ಜೇಡಿಯವರಿಂದ ನೆನ ದಿನಾಲು ಕಾರ್ಯಕ್ರಮ ನೆರವೇರುತ್ತದೆ ಅದೇ ತರಣವಾಗಿ ಈ ಕಾರ್ಯಕ್ರಮದ ಪಾವನ ಸಾನಿಧ್ಯವನ್ನು ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವ ಶಿವಾಚಾರ್ಯ ಅಪ್ಪಂಗಳ ಆಶೀರ್ವಾದದಿಂದ ನಡೀತಾ ಇದೆ ಮಾರ್ಗದರ್ಶನದಂಥ ನಮ್ಮ ಡಾಕ್ಟರ್ ಅಪ್ಪಾರಾವ್ ದೇವಿಮೂರ್ತಿ ಅವರಲ್ಲಿ ಅವರ ಮಾರ್ಗದರ್ಶನ ನಡೀತಾ ಇದೆ ಅದೇ ತಾಣ ಸಾಕಷ್ಟು ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಫ್ಜಲ್ಪುರ್ ತಾಲೂಕು ಇರ್ಬೋದು ಎಲ್ಲ ಅಫ್ಜಲ್ಪುರದ ಸ್ತ್ರೀಗಳಿರ್ಬೋದು ಮತ್ತು ಕ ಕಲಿಕೇರಿ ಶ್ರೀಗಳಿರ್ಬೋದು ಮತ್ತು ಹತ್ನೂರ ಚಿನ್ಮಯಗಿರಿ ಶಕಾಪುರ ಹಲವಾರು ಸಾಕಷ್ಟು ಮಹಾ ಪರಮ ಪೂಜ್ಯರು ಬಂದು ಆಗಮಿಸಿ ಎಲ್ಲರಿಗೆ ದರ್ಶನ ಆಶೀರ್ವಾದ ಕೊಡ್ತಾ ಇದ್ದಾರೆ ದಿನನಿತ್ಯ ದಿನಾಲು ದಿನಾಲಯನದಲ್ಲಿ ಮಠದಲ್ಲಿ ಹೋಮ ಹವನಗಳು ರುದ್ರಾಭಿಷೇಕ ಪೂಜೆ ಪಾಠಗಳು ಇವೆ ಅದೇ ತರಡವಾಗ ಹನ್ನೆರಡನೇ ತಾರೀಕಿನ ದಿವಸ ವಿಶೇಷವಾಗಿ ಲಿಂಗ ದೀಕ್ಷೆ ಮತ್ತು ಅಯ್ಯಾಚಾರ್ಯ ದೀಕ್ಷಾ ಕಾರ್ಯಕ್ರಮ ಬಡದಾಳ ಚೆನ್ನಮಲ್ಲ ಶಿವಗಪ್ಪಗಳ ಆಶೀರ್ವಾದ ನಡೀತಾ ಇದೆ ಮತ್ತು ಅವತ್ತು ಹನ್ನೆರಡನೇ ತಾರೀಕು ದಿವಸ ವಿಶೇಷವಾಗಿ ನಮ್ಮ ಮಠದ ಶ್ರೀ ಗುರು ಬಂಗಾರ ನೀಲಕಂಠೇಶ್ವರ ಪಲ್ಲಕ್ಕಿ ಉತ್ಸವ ಇರ್ತದೆ ರಾಜಬೀದಿಯಲ್ಲಿ ಸಾಕಷ್ಟು ಪುರವಂತರ ಕಾರ್ಯಕ್ರಮ ಮತ್ತು ಸಾಕಷ್ಟು ಭಜನಾ ಪ್ರತಾಪ ಆಗಿರ್ಬೋದು ಗುಲ್ಬರ್ಗ ಹಲವಾರು ಭಕ್ತಾದಿಗಳಿಂದ ಬಂದು ಭಜನಾ ಕಾರ್ಯಕ್ರಮ ಇರ್ತವೆ ಇವೆಲ್ಲ ಅವೆಲ್ಲ ಕಾರ್ಯಕ್ರಮ ಏನದಲ್ಲ ಪಲ್ಲಕ್ಕಿ ಉತ್ಸವದ ಮುಂದೆ ಭಾಳ ರಾಜಬೀದಿಯಲ್ಲಿ ವಿಜೃಂಭಣೆಯಿಂದ ನೆರವೇರ್ತದೆ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಬೇಕಾದ್ರೆ ಪ್ರತಿಯೊಂದು ಗುರುಗಳ ಆಶೀರ್ವಾದ ಬೇಕು ಗುರು ನೀಲಕಂಠೇಶ್ವರ ಆಶೀರ್ವಾದ ಬೇಕು ಭಕ್ತರ ಸಹಕಾರ ಬೇಕು ನಮ್ಮ ನೀಲೂರಿನ ಗ್ರಾಮದ ಎಲ್ಲರೂ ಭಗವಂತರಾವ್ ಕಾಕಾಜಿ ಇರ್ಬೋದು ಸಂಗಮನಾಥ್ ಜಿ ಇರೋದು ವಿಶ್ವನಾಥ್ ಅಷ್ಟಿ ಇರೋದು ಸಹಬಣ್ಣ ಇರ್ಬೋದು ನಮ್ಮ ನಾಗೇಶ್ವರಗಳು ಮೆಟ್ಪತಿ ಇರೋದು ಅದರಾಗ ವಿಶೇಷವಾಗಿ ಮಲ್ಲಿನಾಥ್ ಹಾಳ್ಮಳ್ಳಿ ಸಾವಕರ್ ಇರ್ಬೋದು ಡಾಕ್ಟರ್ ಮಹಂತೇಶ್ ಹಾಳ್ಮಳ್ಳಿ ಇರ್ಬೋದು ಅವರಿವ್ರೇನಾದರೆ ನಮ್ಮ ನೀಲೂರು ಯುಭದ್ರಪ್ಪ ಪೊಲೀಸ್ ಪಾಟೀಲ್ ಇರ್ಬೋದು ಅವರಿವ್ರೇನಾದೆ ಎಲ್ಲರೂ ನಮ್ಮ ನೀಲೂರು ಗ್ರಾಮದ ಭಕ್ತರು ಸಹಕರಿಸ್ತಾರೆ ಇವೆಲ್ಲರ ಒಂದು ಸಹಕಾರದಿಂದ ಗುರುವಿನ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಾಗಿದೆ ಅದಕ್ಕೆ ಬಹಳ ವಿಶೇಷತೆ ಅಂತಂದರೆ ನಿಮ್ಮ ಸುದ್ದಿ ಮಾಧ್ಯಮದ ಬಹಳ ಪ್ರಾಮುಖ್ಯತೆ ಇದೆ ಮೇನ್ ಅಂದರೆ ಆಧಾರ ಸ್ತಂಭ ನಾಲ್ಕು ಪಿಲ್ಲರ್ದಲ್ಲಿ ಒಂದು ಪಿಲ್ಲರ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಒಂದು ಪಿಲ್ಲರ್ಲಿ ನಡೆಯೋಂಗಿಲ್ಲ ಆ ಥರವಾಗಿ ನಿಮ್ಮ ಸುದ್ದಿ ಮಾಧ್ಯಮದ ಒಂದು ನಮ್ಮ ಆಧಾರ ಸ್ತಂಭವಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕಾಣೀಭೂತರಾಗಿರ್ತೀರಿ ಅದಕ್ಕೆ ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಲಿ ಕಾಣಿಭೂತರು ಮೇನ್ ನೀವು ಅಂದ್ರೂ ತಪ್ಪಾಗಲಿಕ್ಕಿಲ್ಲ ಅದಕ್ಕೆ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಹಕಾರ ಮಾಡಿ ಕಾರ್ಯಕ್ರಮ ಜಯ ಬೆಳಗಲಿ ಅನ್ನುವಂಥ ಒಂದು ಸಂದೇಶ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಬಯಸ್ತಾರೆ ಪರಮಪೂಜ್ಯ ಡಾಕ್ಟರ್ ಚೆನ್ನಮಲ್ ಶಿವ ಶಿವಾಚಾರ್ಯ ಆಶೀರ್ವಾದದಿಂದ ಬೆಳೆದಂಥ ನಾವು ನನ್ನ ಪರಮ ಪೂಜ್ಯ ಶರಣಯ್ಯ ಸ್ವಾಮಿಗಳು ಹಿರೇಮಠ ಶ್ರೀ ಬಂಗಾರ ನೀಲಕಂಠೇಶ್ವರ ಗೋಡಿರುದಶಿ ಹಿರೇಮಠ ನೀಲೂರು ಎಲ್ಲ ಮಾಧ್ಯಮ ಬಳಗಕ್ಕೆ ಶರಣ ಶರಣಾರ್ಥಿಗಳು ಪ್ರತಿ ವರ್ಷದ ಪದ್ಧತಿಯಂತೆ ಅಬ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ನೀಲೂರು ಗ್ರಾಮದ ಬಂಗಾರಜಡೆ ನೀಲ್ಕಂಠೇಶ್ವರ ಗೋಣಿರುದ್ರೇಶ್ವರ ಹಿರೇಮಠದ ಜಾತ್ರಾ ಮಹೋತ್ಸವವನ್ನು ದಿನಾಂಕ ಎರಡು ಎರಡು ಇಪ್ಪತ್ತೈದರಿಂದ ಹನ್ನೆರಡು ಎರಡು ಇಪ್ಪತ್ತೈದರವರೆಗೆ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮದಲ್ಲಿ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಮಹಾಪುರಾಣ ಕಾರ್ಯಕ್ರಮವನ್ನು ಶ್ರೀಯುತರಾದ ಶಿವಲಿಂಗ ಶಾಸ್ತ್ರಿಗಳು ಗರೂರ ಹಾಗೂ ಅದೇ ರೀತಿಯಾಗಿ ಶಿವಲಿಂಗ ಶಾಸ್ತ್ರಿ ಶಿಲಿಂಗೇರಿಗೆ ಹಾಗೂ ಶಾಂತಕುಮಾರ್ ಜರ್ಟಿಗಿಯವರ ಸಂಗೀತದೊಂದಿಗೆ ಕಾರ್ಯಕ್ರಮವನ್ನು ಪರಮ ಪೂಜ್ಯರಾಗಿರ್ತಕ್ಕಂಥ ಷಟಸ್ಥಳ ಬ್ರಹ್ಮೆ ಚನ್ನಮಲ ಶಿವಾಚಾರ್ಯ ಕೇರಳ ಬಡದಾಳಪ್ಪ ಅವರ ಪಾವನ ಸಾನ್ನಿಧ್ಯದಲ್ಲಿ ಈ ಒಂದು ಹನ್ನೊಂದು ದಿವಸಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಹರಗುರು ಚರಮೂರ್ತಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿದ್ದಾರೆ ಅದೇ ರೀತಿಯಾಗಿ ಜಿಲ್ಲೆಯ ಖ್ಯಾತ ರಾಜಕಾರಣಿಗಳು ರಾಜಕೀಯ ಮುತ್ಸೈದಿಗಳು ಧುರೀಣರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರಿದ್ದಾರೆ ಅದೇ ರೀತಿಯಾಗಿ ದಿನಾಂಕ ಹತ್ತರಂದು ಶ್ರೀಮಠದ ವರ್ಷಪ್ರತಿ ಏನು ವರ್ಷ ಕೊಡ ಮಾಡುವಂಥ ಒಂದು ಬಂಗಾರದ ಅಂಗಾರ ಅನ್ನುವ ಪ್ರಶಸ್ತಿಯನ್ನು ಕೂಡ ನಾವು ಕೊಡಲಿಕ್ಕೆ ಹಮ್ಮಿಕೊಂಡಿದ್ದೇವೆ ಅದನ್ನು ತಾವೆಲ್ಲ ಮಾಧ್ಯಮ ಮಿತ್ರರು ಇದನ್ನೆಲ್ಲ ನಮ್ಮ ಜೊತೆ ಸಹಕರಿಸಿ ಅತ್ಯಂತ ಒಂದು ಈ ಯಶಸ್ವಿ ಆಗಲಿಕ್ಕೆ ತಾವೂ ಸಹ ಕಾರಣೀಭೂತರಾಗಲಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಧನ್ಯವಾದ ನನ್ನ ಹೆಸರು ಸಂಗಮನಾಥ್ ಹೂಗಾರನು